ವಾಸ್ತು ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಇದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ತಪ್ಪು ಇದು. ಯಾಕಂದ್ರೆ ಅವರು, ನಾನು ಅವತ್ತು ಕೂಡ ಮೊನ್ನೆನೂ ಕೂಡ ಹೇಳಿದ್ದೆ ವಾಸಲ ಬಂದಾಗ, ಅವರು ನಿಮ್ಮ ಯಾರ ಮೇಲೆ ದ್ವೇಷ ಇದೆ ಅವ್ರನ್ನೇ ಮಾತಾಡೋದು ಮೊಹಮ್ಮದ್ ಪೈಗಂಬರ್ ಮೇಲೆ, ಮೊಹಮ್ಮದ್ ಪೈಗಂಬರ್ ಅವ್ರ ಬಂದ ಮೇಲೆ ಒಂದು ಸಹ ಮಾತಾಡುವಂಥದ್ದು ಬಹಳ ದೊಡ್ಡ ತಪ್ಪು. ಒಂದು ಧರ್ಮದ ಗುರುಗಳ ಮೇಲೆ ಮಾತಾಡುವಂಥದ್ದು ಬಹಳ ತಪ್ಪು. ತದನಂತರ ಸ್ವಾಭಾವಿಕವಾಗಿ ಅವರು ಮುಸಲ್ಮಾನರು ಸಹ ವಿಶೇಷವಾಗಿ ಎಲ್ಲರೂ ಕೂಡ ಎಲ್ಲರೂ ಕರ್ಕೊಂಡು ಮಾಡಿದ್ದಾರೆ. ಅವರು ಅಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಆ ಪ್ರತಿಭಟನೆಯಲ್ಲಿ ಕೂಡ ನನಗೆ ಎಸ್ ಪಿ ಅವ್ರು ಕಳಿಸಿದ್ರು. ಒಬ್ಬ ಒಬ್ಬಿಬ್ರು ಬಹಳ ತಪ್ಪು ಮಾತಾಡಿದ್ದಾರೆ, ಅದನ್ನು ನಾನು ಡಿಫೆಂಡ್ ಮಾಡ್ಕೊಳ್ಳೋದಿಲ್ಲ. ಮತ್ತು ಇದು ಬಹಳ ಇದು ಅಲ್ಲ, ಇದು ಅಪ್ಪ ಹುಟ್ಟಿದ್ರೆ ಇವ್ರು ಹುಟ್ಟಿದ್ರೆ ಏನು ಅಪ್ಪ ತಾಯಿ ತಂದೆನೇ ಆಗ್ತದೆ. ಆ ಇದರಲ್ಲಿ ಕೂಡ ಒಂದಿಬ್ಬರು ತಪ್ಪು ಮಾತಾಡಿದ್ದಾರೆ.
ಕಾಶಪ್ಪನವ್ರು ಮಾತು
ಕಶ್ಯಪ್ನವರಲ್ಲ, ಒಂದಿಬ್ಬರು ಬೇರೆ ಖಾದ್ರಿ ಮಾತಾಡಿದಾರೆ, ಇನ್ನೊಬ್ರು ಯಾರೋ ಆಳ್ಮೇಲ್ದವ್ರು ಮಾತಾಡಿದ್ದಾರೆ.
ಶಿವಾನಂದ ಪಾಟೀಲ್
ಅದರ ಇವೆಲ್ಲ ತಪ್ಪು ಮಾತು ಕೆಲವು ಕೆಲವು ಮಾತಾಡಿದ್ದಾರೆ, ಅದು ಕೂಡ ತಪ್ಪೇ. ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಮಾಡಿದಂತ ಪ್ರತಿಭಟನೆ ಅದು, ಅದಕ್ಕೆ ಸೀಮಿತವಾಗಿ ಎಲ್ಲರೂ ಮಾತಾಡಿದ್ದಾರೆ. ಒಂದಿಬ್ರು ಸ್ವಲ್ಪ ಎಕ್ಸ್ಟ್ರೀಮ್ ಆಗಿ ನಮ್ಮ ಖಾದ್ರಿ ಮಾತಾಡಿದಾರೆ ವಕೀಲ, ಮತ್ತೆ ಇನ್ನೊಬ್ರು ಯಾರೋ ಆರ್ಮೇಲ್ದವರು ಯಾರೋ ನನ್ಗೆ ಎಸ್ ಪಿ ಅವ್ರು ಕಳ್ಸಿದ್ರು, ನನಗೆ ವಿಡಿಯೋಸ್ ಕಳ್ಸಿದ್ರು, ಯತ್ನಾಳ್ ಬಸವನಗೌಡರು ಕಳ್ಸಿದ್ರು. ಪ್ರಾರಂಭ ಆಗಿದೆ ಯಾರಿಂದ? ಯತ್ನಾಳ್ ಬಸವನಗೌಡರಿಂದ. ಇವ್ರಿಗೆ ಪಕ್ಷ ಉಚ್ಚಾಟನೆ ಮಾಡಿದ್ರು ಇವ್ರು ಬಿಟ್ಟಲ್ಲ, ಈಗಾರ ಬುದ್ಧಿ ಬರ್ಬೇಕಾಗಿತ್ತು ಇವ್ರಿಗೆ.
ಸರ್. ಅಂದ್ರೆ ಯತ್ನಾಳ್
ಪಕ್ಷ ಉಚ್ಚಾಟನೆ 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 ಮಾಡ್ಮ್ಯಾಗ ಇವ್ರಿಗೆ ಬುದ್ಧಿ ಬಂದಿಲ್ಲ. ದೇವ್ರು ನಾಲಿಗೆ ಕೊಟ್ಟ ಮ್ಯಾಗ ಬೇಕಾದಂತ ಎಲುಬಿಲ್ಲದ ನಾಲಿಗೆ ಅಂದ್ರೆ ಬೇಕಾದ ಹೊಡಿದ ಹಾಗೆ. ಆಮೇಲೆ ಇದು ಏನು ಸಂಸ್ಕೃತಿ? ಬಸವ ನಾಡು ಇದು, ಬಸವಣ್ಣವ್ರಿಗೆ ಜನ್ಮ ಕೊಟ್ಟಂತ ನಾಡು ಇದು. ಇಲ್ಲಿ ಯಾವ ರೀತಿ ಪದಗಳ ಬಳಕೆ ಆಗ್ತದೆ? ನಾ ಖಾದ್ರಿ ಮಾಡಿದ್ರು ಡಿಫೆಂಡ್ ಮಾಡ್ಕೋತಾ ಇಲ್ಲ, ಬಸವನಗೌಡರು ಮಾಡಿದ್ರು ನಾನು ತುರುಸ್ ಡಿಫೆಂಡ್ ಮಾಡ್ಕೋತಾ ಇಲ್ಲ. ಇವರು ಮಾಡಿದಂತ ಬಹಳ ದೊಡ್ಡ ತಪ್ಪುಗಳು. ಇದು ನಮ್ಮ ಸಂಸ್ಕೃತಿ ಅಲ್ಲ. ಜಿಲ್ಲೆಗೆ ಮರ್ಯಾದೆ ಹರಾಜಾಗ್ತಾ ಇದೆ ತುರುಸ. ಆಮೇಲೆ ಕಂಪ್ಲೇಂಟ್ ವಿಚಾರ ನಾನು ಎಸ್ ಪಿ ಅವ್ರಿಗೆ ಮಾತಾಡಿದೆ, ಅದು ಡಿಫಾಮೇಶನ್ ಆಗುತ್ತೆ, ಕಂಪ್ಲೇಂಟ್ ತಗೊಳಕ್ ಬರಲ್ಲ, ಯಾರ್ಯಾರು ಇದು ಮಾಡಿದ್ರೆ ಅವ್ರ ಮೇಲೆ ಡಿಫಾಮೇಶನ್ ಹಾಕ್ಬೇಕು ಅಂತೇಳಿ ಹಾಕ್ಬೋದು ಅಂತ ಹೇಳಿದ್ರು. ನಾನು ಎಸ್ ಪಿ ಜೊತೆ ಮಾತನಾಡಿದ್ದೀನಿ, ಮೂರು ವಿಚಾರಗಳನ್ನ ಹೇಳಕ್ಕಾಗಲ್ಲ. ಎಸ್ ಪಿ ಜೊತೆ ನಾನು ಮಾತಾಡಿದ್ದೀನಿ, ಇದು ಸರಿಯಲ್ಲ ಅಂತ ಅನ್ನೋದನ್ನ ಎಸ್ ಪಿ ಅವರು ನನಗೆ ಮೂರು ವಿಡಿಯೋಸ್ನ ಕಳಿಸಿದ್ದಾರೆ. ಎರಡೂ ಸೈಡ್ ಅವತ್ತು ಏನೋ ಆಗಿದ್ದಂತ ಖಾದ್ರಿ ಮಾತಾಡಿದ್ದು, ಇನ್ನೊಬ್ರು ಆಳ್ಮೇಲ್ದವ್ರು ಯಾರೊಬ್ರು ಮಾತಾಡಿದ್ದು, ಮತ್ತೆ ಈ ಕಡೆ ಬಸವನಗೌಡರು ಮಾತಾಡಿದ್ದು, ಮೂರು ವಿಡಿಯೋಸ್ ನನ್ನ ಕಡೆ ಇದಾವೆ. ಇದು ನಮ್ಮ ಸಂಸ್ಕೃತಿ ಅಲ್ಲ. ಒಬ್ಬ ಕೇಂದ್ರ ಸಚಿವ ಆದಂಥವ್ರು, ಶಾಸಕರಾದಂಥವ್ರು ಇವತ್ತು ಈ ರೀತಿ ನೀವು ಬೈದ್ರೆ ಪಾಕಿಸ್ತಾನಕ್ಕೆ ಬೈರಿ, ಉಗ್ರರು ಬೈರಿ. ಏನು ಭಾರತ ದೇಶದಾಗಿದ್ದಂಥ ಮುಸ್ಲಿಮರು ಎಲ್ಲರೂ ಪಾಕಿಸ್ತಾನಿಗಳು ಅವರು?
ಅದೇ ಸರ್, ಅವ್ರು ಏನಂದ್ರು, ಮೊಹಮ್ಮದ್ ಜಿನ್ನಾ ಬಗ್ಗೆ ನಾನು ಹೇಳ್ತಾ ಇದ್ದೆ, ಬಾಯಿ ತಪ್ಪಿ ಮೊಹಮ್ಮದ್ ಪೈಗಂಬರ್ ಅಂತ ಬಂದಿದೆ ಅಂತ ಹೇಳಿ ಅದೇ ಅಂತ ಹೇಳಿದ್ರು ಸರ್.
ಕೇಳ್ರಿ. ಆ ಹಿಂದಾಗಡೆ ಎಲ್ಲ ಹಿಂದ ತಿದ್ದುಪಡಿ ಅದಲ್ಲ, ಅದಿರ್ಲಿ ನೋಡಿ. ಭಾರತೀಯ ಮುಸ್ಲಿಮರು ಏನು ಪಾಕಿಸ್ತಾನಿಗಳವರು? ಪಾಕಿಸ್ತಾನ ಬೈರಲ್ಲ, ನಾವು ಬೈತೀವಿ ಪಾಕಿಸ್ತಾನಕ್ಕೆ. ಪಾಕಿಸ್ತಾನ ಒಂದು ರೋಗ್ ಸ್ಟೇಟ್, ದರಿದ್ರ ದೇಶ ಅಂತ ನಾನೇ ಹೇಳಿದ್ದೀನಿ. ಇವತ್ತು ಹೇಳ್ತೀನಿ, ರೋಗ್ ಸ್ಟೇಟ್, ದರಿದ್ರ ದೇಶ. ಭಾರತ ದೇಶದಲ್ಲಿರುವಂತಹ ಮುಸಲ್ಮಾನರಿಗೆ ಪಾಕಿಸ್ತಾನಕ್ಕೆ ಏನ್ ಸಂಬಂಧ? ಅಂದ್ರೆ ಭಾರತ ದೇಶದ ಮುಸಲ್ಮಾನರಿಗೆ ಎಲ್ಲರಿಗೂ ಪಾಕಿಸ್ತಾನಿಗಳು, ಯಾರು ಮುಸಲ್ಮಾನ್ ಕಂಡ್ರೆ ಪಾಕಿಸ್ತಾನ. ಯತ್ನಾಳ್ ಬಸವನಗೌಡರಿಗೆ ಗೊತ್ತಿರ್ಬೇಕು, ನಿಮ್ಮ ಆರ್ ಎಸ್ ಎಸ್ನವರು Bjp ಅವರು ಯಾರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಜೀವ ಕಳ್ಕೊಂಡಿಲ್ಲ. ಆ ಜೀವ ಕಳ್ಕೊಂಡಿದ್ ಲಿಸ್ಟ್ ನೀವು ಹೋಗಿ ಅಲ್ಲಿ ನೋಡ್ರಿ. ಇದರಲ್ಲಿ ನಿಮ್ಮ ಆ ಏನು ನಿಮ್ಮ ಆ ಏನು ಇಂಡಿಯಾ ಗೇಟ್ ಮುಂದೆ ಎಷ್ಟೆಷ್ಟು ಮಂದಿ ಯಾರು ಎಷ್ಟು ಮಂದಿ ಯಾರು ಮುಸಲ್ಮಾನರು ಇವತ್ತು ಸಹ ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಸಹ ಪ್ರಾಣ ಕಳ್ಕೊಂಡಿದ್ದಾರೆ. ಅವರೆಲ್ಲ ಪಾಕಿಸ್ತಾನಿಗಳ ನೋಡಿ. ಯಾವುದು ವಿಷಯ ನಾವು ಬೈತೀವಿ ಪಾಕಿಸ್ತಾನ, ನಾನು ಬೈತೀನಲ್ಲ. ನಾನು ಉಗ್ರ ಅದು ಮಾಡ ಪ್ರಚೋದನೆ ಕೊಡುವಂಥದ್ದೇ ಪಾಕಿಸ್ತಾನ, ಅದೊಂದು ದರಿದ್ರ ರಾಷ್ಟ್ರ, ರೋಗ್ ಸ್ಟೇಟ್ ಅಂತೀವಿ ನಾವು.
ಯತ್ನಾಳ್ ವಿರುದ್ಧ ಕ್ರಮ ತಗೋತಾರೆ ಸರ್ ಎಸ್ ಪಿ ಅವರು.
ಅದು ನೋಡಿ, ನಾವು ಕಾನೂನಾತ್ಮಕವಾಗಿ ಏನದ ನಾನು ಎಸ್ ಪಿ ಜೊತೆ ಮಾತನಾಡಿದ್ದೀನಿ. ಯಾರೂ ಕೂಡ ಅಲ್ಲಿ ಯತ್ನಾಳವ್ರ ಮೇಲೆ ತಗೋತೀವಿ, ಖಾದ್ರಿ ಮ್ಯಾಗೂ ತಗೋತೀವಿ.
ಸರ್, ಈಗ ಅದು
ಯಾರೇ ತುಳಿಸಿದ್ರು ಮಾತಾಡ್ತಾರಲ್ಲ ಅದ್ರ ಮೇಲೆ ತಗೋತೀವಿ. ಆದ್ರೆ ನಾನು ಕೆಲವೊಂದು ಕಾನೂನಾತ್ಮಕವಾಗಿ ಏನದ ಅಂತ ಕೇಳಿದ್ದೀನಿ ಅವ್ರಿಗೆ. ನಾನು ನಾನು ಅದು ಮಾಡೇ ಮಾತಾಡ್ತಾ ಇದ್ದೀನಿ ಇವತ್ತು.
ಈಗ ಅದು ಶಿವಾನಂದ ಪಾಟೀಲ್ ಬಗ್ಗೆ ಅವ್ರಿಗೆ ವೈಯಕ್ತಿಕ ದಾಳಿ ಮಟ್ಟಕ್ಕೆ ಬಂದ್ಬಿಟ್ಟ ಸರ್.
ನೋಡಿ, ಅದು ತಪ್ಪು ಹೇಳ್ತೀನಿ ಕೇಳಿ. ವೈಯಕ್ತಿಕ ದಾಳಿ ಇರಲಿ, ರಾಜಕೀಯವಾಗಿ ನಾವೆಲ್ಲರೂ ವಿರೋಧ ಇರ್ತೀವಿ, ಒಬ್ರಿಗೊಬ್ರು ವೈಯಕ್ತಿಕ ದಾಳಿ ಇರಲಿ. ತಂದೆ ತಾಯಿ ಇದೆಲ್ಲ ಯಾಕಪ್ಪ, ಅವ್ರೇನ್ ಮಾಡಿದಾರೆ? ಆ ಶಬ್ದಗಳು ನಾನು ರಿಪೀಟ್ ಮಾಡಕ್ ಹೋಗಂಗಿಲ್ಲ. ಅವ್ರು ಹುಟ್ಟಿದ್ರೆ ಇವ್ರು ಹುಟ್ಟಿದ್ರೆ ಏನ್ ಮಾತಿದಲ್ಲ, ಇದು ಶೋಭೆ ತರುವಂತದ್ದಲ್ಲ. ಟೀಕೆ ಮಾಡ್ರಿ, Congress ಪಕ್ಷ ಅದ, Bjp ಅದ, ವೈಯಕ್ತಿಕವಾಗಿ ಅಭಿವೃದ್ಧಿ ಮಾಡಿಲ್ಲಪ್ಪ ನೀನು ಅಂತ ಟೀಕೆ ಮಾಡ್ರಿ. ನೀ ಅಭಿವೃದ್ಧಿ ಮಾಡಿನಂತ ಒಬ್ರು ಟೀಕೆ ಮಾಡ್ಲಿ. ನಿಮ್ ಪಕ್ಷ ಜಾತಿವಾದಿ ಪಕ್ಷ ಅದ ಅಂತ ಹೇಳೋಣ, ನಮ್ಮ ಪಕ್ಷ ನಾವು ಸೆಕ್ಯುಲರ್ ಅಂತ ಹೇಳೋಣ. ಬೆಲೆ ಏರಿಕೆ ನೀವು ಮಾಡಿದಿರಿ, ನಾವು ಮಾಡಿದೀವಿ, ಇಂಥ ವಿಚಾರಗಳ ಮೇಲೆ ಸಾಗ್ಲಿ.
ವೈಯಕ್ತಿಕ ಇತಿಹಾಸ
ವೈಯಕ್ತಿಕ ಅದು ಬಸವ ನಾಡಿನಲ್ಲಿ ಶೋಭೆ ತರುವಂತದ್ದಲ್ಲ. ಮತ್ತು ಯತ್ನಾಳ್ ಬಸವನಗೌಡರು ಕೆಟ್ಟ ಮ್ಯಾಗೂ ಬುದ್ಧಿ ಬಂದಿಲ್ಲ ಅವ್ರಿಗೆ. ಪಕ್ಷ ಉಚ್ಚಾಟನೆ ಮಾಡ್ಯಾರ, ಈಗಾರೆ ಬುದ್ಧಿ ಬರ್ತದ ನಾವು ತಿಳ್ಕೊಂಡಿದ್ವಿ. ಎಲ್ಲ ಬಿಲ್ಲದ ನಾಳಿಗೆ ಅದಂತ ಹಂಗೆ ಹೊಡಿದ ಹೆಂಗ್ ಬೇಕಾದ್ದು ಅವರು ನಿಮಗೆ ಮಾತಾಡ್ತಾರ, ಮಾತಾಡಿದಾರ. ಅದಕ್ಕೆ ಆ ಖಾದ್ರಿ ಮಾತಾಡಿದ್ದು ತಪ್ಪು, ಯತ್ನಾಳ್ ಬಸವನಗೌಡರು ಮಾತಾಡಿದ್ದು ತಪ್ಪು.
ಸರ್, ಈಗ.